ಕೋಲಾರ ಜಿಲ್ಲೆಯ ಸಿಎನ್ ಪೊಲೀಸ್ ಅಧಿಕಾರಿಗಳು ಖಚಿತ ಮಾಹಿತಿ ಮೇರೆಗೆ ಬೆಂಗಳೂರು ಮೂಲದ ವ್ಯಕ್ತಿಯೊಬ್ಬನನ್ನ ಬಂಧಿಸಿ ಸುಮಾರು ಐವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಎಂಟುನೂರ ಅರವತ್ತು ಗ್ರಾಂ ಮಾದಕ ವಸ್ತು ಮತ್ತು ಒಂದು ದ್ವಿಚಕ್ರ ವಾಹನವನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಂಗಳೂರು ಸೋಲದೇವನಹಳ್ಳಿ ಠಾಣೆ ವ್ಯಾಪ್ತಿಯ ನಿವಾಸಿ ಸೈಯದ್ ಫುರ್ಖಾನ್ ಎಂಬ ಡ್ರಗ್ಸ್ ಪೆಡ್ಲರ್ ನೈಜೀರಿಯಾ ಮೂಲಕ ವ್ಯಕ್ತಿಗಳಿಂದ ಕಡಿಮೆ ಬೆಲೆಗೆ ಮಾದಕ ವಸ್ತು ಖರೀದಿಸಿ ಕೋಲಾರ ಕೈಗಾರಿಕಾ ಕಾರ್ಮಿಕರಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಬೆಲೆಗೆ ಮಾರಲು ಕೋಲಾರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಮಡೇರಹಳ್ಳಿ ಬಳಿ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದಾಗ ದಸ್ತಗಿರಿ ಮಾಡಿ ಪ್ರಕರಣ ದಾಖಲಿಸಿರುವುದಾಗಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸಿಇಎನ್ ಪೊಲೀಸ್ ಠಾಣೆಯ ಉಪಾಧೀಕ್ಷಕ ಆರ್ ರಾಜೇಶ್ ಮತ್ತು ಪಿಐ ಜಗದೀಶ್ ಎಸ್ಆರ್ ಅವರುಗಳ ಮುಂದಾಳತ್ವದಲ್ಲಿ ಅವರ ಸಿಬ್ಬಂದಿ ದಾಳಿ ನಡೆಸಿದ್ದು, ಆರೋಪಿಯನ್ನ ಮಾಲು ಸಮೇತ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು, ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಅಧಿಕಾರಿಗಳನ್ನು ಹಾಗೂ ಸಿಬ್ಬಂದಿಯನ್ನ ಎಸ್ಪಿ ನಿಖಿಲ್ ರವರು ಶ್ಲಾಘಿಸಿದ್ದಾರೆ. ಇದೇ ವೇಳೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಸಿಬ್ಬಂದಿಗೆ ಕ್ಯಾಶ್ ಅವಾರ್ಡ್ ಕೂಡ ನೀಡಿದ್ರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಅಂತ. ಆ, ಈ ದಿನ ಎರಡು ವಿಚಾರವಾಗಿ ನಿಮಗೆ ಈ ಪ್ರೆಸ್ ಮೀಟನ್ನು ನಾವು ಕರೆದಿದ್ದೀವಿ. ಮೊದಲನೇದಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಆ, ನಮ್ಮ ಹಿಸ್ಟ್ರಿಯಲ್ಲೇ one of the highest drug seizures in you can say any district in Karnataka. Generally ನಾವು ಈ ಮಾತ್ರದನ್ನ ಸಿಟಿಗಳಲ್ಲಿ ನೋಡ್ತೀವಿ, ಬೆಂಗಳೂರು ಸಿಟಿ ಆಗಿರ್ಬೋದು ಇಲ್ಲ ಮಂಗಳೂರು ಸಿಟಿ ಆಗಿರ್ಬೋದು, ಎರಡೇ ಜಾಗದಲ್ಲಿ ನಾವು ಈ ಮಾತ್ರದಲ್ಲಿ ಆ, ನೋಡೋದು. ಆ ಆ ಒಂದು ಆ, ಆ- ಆ ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ we have seized. ನಮ್ಮ ಹೋರಾಟ ಅಗೇನ್ಸ್ಟ್ ಡ್ರಗ್ಸ್ ಏನು ನಾವು ಮೊದಲಿಂದನೂ ಹೇಳ್ಕೊಳ್ತಾ ಬಂದಿದ್ದೀವಿ, ಅದನ್ನು ಈ ಒಂದು ವಿಚಾರವಾಗಿ ನಿಮಗೆ ನಾನು ಈ- ಈ ಕೇಸ್ ಮುಖಾಂತರ ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ನೀಡೋಣ ಅಥವಾ ನಿಮಗೆ ತಿಳ್ ತಿಳಿಸೋಣ ಅಂತ ಈ ನಾನು ನಿಮಗೆಲ್ಲ ಇಲ್ಲಿಗೆ ಕರೆದಿದ್ದೀನಿ. ಆ, ಈ ಒಂದು ಕೇಸಲ್ಲಿ ಸುಮಾರು ಎಂಟುನೂರು ಆರು ಗ್ರಾಮ್ ಎಮ್ ಡಿ ಎಂ ನಾವು ಕೋಲಾರಲ್ಲಿ ಹಲವಾರು ಬಾರಿ ನಾವೆಲ್ಲರೂ ಕೇಳಿದಾಗ ಆ, ಕೇವಲ ಗಾಂಜಾ ಅಲ್ಲದೆ ಇತರ ಡ್ರಗ್ಸ್ಗಳ ಬಗ್ಗೆನೂ ನಮಗೆ ಗ್ರೌಂಡಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ಸಿಗ್ತಾ ಇತ್ತು. ನೀವು ಕೂಡ ಬಂದು ನಮಗೆ ಅವಾಗ ಅವಾಗ ಅದ್ರ ಬಗ್ಗೆ ಹೇಳ್ತಾ ಇದ್ವಿ. ಆ ಜಾಲವನ್ನೇ ನಾವು ಭೇದಿಸುತ್ತಾ ಹೋದಾಗ ಹೋದ ತಿಂಗಳು ನಾವು ಒಂದು ಐವತ್ತು ಗ್ರಾಮ್ ಸೀಜರ್ನ ಗಲ್ಪೇಟೆ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮಾಡಿದ್ವಿ. ಆ, ಶಿವು ಅನ್ನೋ ಒಬ್ಬ ಆರೋಪಿಯನ್ನ ನಾವು ಅಲ್ಲಿ ಪಿಕಪ್ ಮಾಡಿದ್ವಿ. ಈ ತಿಂಗಳು ನಾವು ಈ ಒಬ್ಬ ಮೊಹಮ್ಮದ್ ಅಲ್ಲ, ಸೈಯದ್ ಫಕ್ರಾನ್ ಅನ್ನ ಒಬ್ಬ ವ್ಯಕ್ತಿಯನ್ನ, ಇವನು ಮೂಲತಃ ಒಬ್ಬ.